ಸರ್, ಮೊದಲಿಗೆ ನಿಮ್ಮ ಪರಿಚಯದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ತಮ್ಮ ಪರಿಚಯದೊಂದಿಗೆ ನಮ್ಮ ವೀಕ್ಷಕರಿಗೆ ತಾವು ಸಾಧನೆಗಳು ಮಾಡಿದಂಥ ಕುರಿತು ವರದಿಯನ್ನು ಸಂಕ್ಷಿಪ್ತವಾಗಿ ಮಾತಾಡಿ ಸರ್.
ಸರ್, ನನ್ನ ಹೆಸರು ಮುತ್ತನಗೌಡ ಬಸವಂತಗೌಡ ಕೆಂಚನಗೌಡ ಅಂತೇಳಿ.
ಹ್ಞೂ ಹ್ಞೂ
ನನ್ನ ಸ್ವಂತ ಊರು ಹುಲ್ಲೂರು.
ಹ್ಞೂ
ನಾನು ಸೇವೆಯನ್ನು ಮಾಡ್ತಾ ಇರೋದು ಮಲ್ಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಾಪುರ.
ಹ್ಞೂ
ನಮ್ಮ ತಂದೆ ಹೆಸರು ಬಸವಂತಗೌಡ ಅಂತೇಳಿ, ಹುಲ್ಲೂರು ಗ್ರಾಮದವರು ಸರ್.
ಹ್ಞೂ
ನಾವು ಮುಂದೆ ನಾವು ಸೇ ನಮ್ಮ ಸೇವೆಯನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭಿಸಿದ್ದು ಫೆಬ್ರವರಿ ತಿಂಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ನಾನು ಇಪ್ಪತ್ನಾಲ್ಕು ವರ್ಷ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ಹ್ಞೂ
ಪ್ರಥಮವಾಗಿ ನಾನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ದಿನ್ನಹಳ್ಳಿ ಗ್ರಾಮದಲ್ಲಿ ನಾನು ಸೇರಿದ ಸೇರಿದ ಸೇರಿರೋದು ಸೇವೆಯನ್ನು ಆರಂಭಿರೋ ಆರಂಭಿಸೋ ಸರ್.
ಸೇವೆಗೆ ಆರಂಭ. ಹ್ಞೂ
ಮುಂದೆ ಅದೇ ಕೋಲಾರ ಜಿಲ್ಲೆನ ಇನ್ನೊಂದು ಬೇರೆ ಹಳ್ಳಿಯೊಳಗೆ ನಮ್ಮ ಮತ್ತೊಂದು ಶಾಲೆಯನ್ನು ಟ್ರಾನ್ಸ್ಫರ್ ಆಗಿ ಬಂದೆ ಸರ್. ನಾನಲ್ಲಿ ಅಲ್ಲಿ ಸುಮಾರು ನಾಲ್ಕು ವರ್ಷ ನಾನು ಸೇವೆಯನ್ನು ಮಾಡಿದ್ದೀನಿ ಸರ್.
ಹ್ಞೂ
ನಾನು ನಾನು ಪ್ರಥಮವಾಗಿ ಸೇರಿದ ಮೇಲೆ ನಾನು ಈ ಶಿಕ್ಷಕ ವೃತ್ತಿ ಸೇರಬೇಕಂತ ನಾನು ಭಾಳ ಆಸೆ ಇತ್ತು.
ಹ್ಞೂ
ಆದರೂ ನಾನು ಸುದೈವದಿಂದ ನಾನು ಶಿಕ್ಷಕನಾಗಿ ಆಯ್ಕೆ ಆದೆ ಸರ್.
ಶಿಕ್ಷಕ ವೃತ್ತಿಗೆ ಬಂದ.
ನಾನು ನನಗೆ ಎಲ್ಲಿಲ್ಲದ ಸಂತೋಷ ಸರ್.
ಹ್ಞೂ ಹ್ಞೂ
ಮೇಲಾಗಿ ಮಕ್ಕಳ ಜೊತೆಯಲ್ಲಿ ನಾನು ಒಡನಾಟ ಅಂದ್ರೆ ನನಗೆ ಅಷ್ಟೊಂದು ನನಗೆ ಪ್ರೀತಿ ಸರ್.
ಹ್ಞೂ
ನನ್ನ ಮಕ್ಕಳಂದ್ರೆ ಅಷ್ಟೇ ನನಗೆ ಇದು ಸರ್.
ಹ್ಞೂ
ಆಮೇಲೆ ಅಲ್ಲಿ ಶಾಲೆಯಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನಾನು ಭಾಗವಹಿಸ್ತಾ ನನಗೆ ಆಸಕ್ತಿ.
ಹ್ಞೂ ಹ್ಞೂ
ಯಾವುದೇ ಕಾರ್ಯಕ್ರಮ ಇರಲಿ, ಒಂದು ಊರಲ್ಲಿ ಯಾವ್ದಾದ್ರು ಸಾಮಾಜಿಕ ಕಾರ್ಯ ನಡೀಲಿ, ನಾನು ಅಲ್ಲಿ ಹೋಗಿ ನನ್ನ ಸೇವೆಯನ್ನು ಮಾಡಿ ಬರುವಂಥ ನನ್ನ ಪ್ರವೃತ್ತಿ ಸರ್ ನಂದು.
ಹ್ಮ್ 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 ಹ್ಮ್
ಅದೇ ರೀತಿ ಮತ್ತು ಬಂಗಾರಪೇಟೆ ತಾಲೂಕಲ್ಲಿ ಬಂದೆ ಸರ್. ಅಲ್ಲಿ ಕೂಡ ಎಲ್ ಪಿ ಎಸ್ ಶಾಲೆ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಕೂಡ ನನ್ನ ಒಂದು ನಿಯಮವನ್ನೇನಿತ್ತಲ್ಲ, ಆ ನಿಯಮವನ್ನು ನಾನು ಬಿಟ್ಟಿಲ್ಲ ಸರ್. ಯಾವುದೇ ಊರಿರಲಿ, ಯಾವುದೇ ಜನ ಇರಲಿ, ಯಾವುದೇ ಇರಲಿ, ನನ್ನ ಟೈಮಿಗೆ ಬರೋದು, ನನ್ನ ಸೇವೆಯನ್ನು ಮಾಡೋದು ಒಂದೇ ನನ್ನ ಒಂದು ಗುರಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಎರಡು ಸಾವಿರದ ಆರರಿಂದ ನಾನು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿಗೆ ಬಂದೆ ಸರ್. ನಾನು ಶಿರಹಟ್ಟಿ ತಾಲೂಕಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಟ್ಟೂರಲ್ಲಿ ಕೆಲಸ ಮಾಡಿದೆ ಸರ್ ನಾನು.
ಹ್ಮ್ ಹ್ಮ್ ಬಟ್ಟೂರು.
ಬಟ್ಟೂರು ಸರ್.
ಹ್ಮ್
ನನಗೆ ಬಟ್ಟೂರಿಗೆ ನಾನು ಮೊದಲ ಬಂದೆ ಸರ್. ನನಗೆ ಸ್ವಲ್ಪ ಅಲ್ಲಿ ಹತ್ತು ವರ್ಷಗಟ್ಟಲೆ ಸೇವೆ ಮಾಡಿ ಇಲ್ಲಿ ಬಂದು ಸ್ವಲ್ಪ ನನಗೆ ಸ್ವಲ್ಪ ಕಲ್ವಿಲೆ ಆಯಿತು. ಯಾಕೆ ಜನ ಹೇಗೋ ಏನು ಅನ್ನೋದೊಂದು ನನಗೆ ಕಳವಳ ಇತ್ತು.
ಹ್ಮ್ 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 ಹ್ಮ್
ಆದರೂ ನಂದೇನು ಸ್ವಲ್ಪ ಕೆಲಸ ಮಾಡಿ ಮಾಡಿದ ಮೇಲೆ ನನ್ನ ಇದು ಗೊತ್ತಾಗುತ್ತೆ.
ಹ್ಮ್
ಸರಿ, ಆ ಕೆಲಸ ನಾನು ನಿರ್ವಹಿಸಿದ ಮೇಲೆ ನಾನು ಸರಿ ತಪ್ಪನ್ನು ಜನ ನಿರ್ಧರಿಸ್ತಾರೆ, ಅದ್ರ ಮೇಲೆ ನನ್ನ ಒಂದು ಇದಾಗುತ್ತೆ ಅಂತ ನನಗೆ ಸರ್.
ಹ್ಮ್
ಅಲ್ಲಿ ಈ ಎರಡೂ ಊರಲ್ಲಿಕ್ಕಿನ ಈ ಬಟ್ಟೂರಲ್ಲಿ ಶಾಲೆಯಲ್ಲಿ ಮಾತ್ರ ನನಗೆ ಅಗದಿ ತೃಪ್ತಿಕರವಾದಂಥ ಸೇವೆಯನ್ನು ತಂದಿದೆ ಸರ್.
ಹ್ಮ್
ನನಗೆ ಭಾಳ ತೃಪ್ತಿಕರ ಸರ್ ಬಟ್ಟೂರು ಶಾಲೆಯಲ್ಲಿ.
ಹಾಂ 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 ಹ್ಮ್
ಅದೇ ರೀತಿ ಅಲ್ಲಿ ಪ್ರತಿಯೊಂದು ಶಾಲಾ ಚಟುವಟಿಕೆಯೊಳಗೆ ನಾನು ಮಾತ್ರ ಕಂಪಲ್ಸರಿ ಭಾಗವಹಿಸೋದು ಸರ್.
ಹ್ಮ್
ನನ್ನ ಸಿಸ್ಟಮ್ಮು, ನನ್ನ ವ್ಯಕ್ತಿತ್ವ, ನನ್ನ ಭಾಳ ನನ್ನ ಒಂದು ವೈಯಕ್ತಿಕವಾಗಿ ಭಾಳ ಇದನ್ನ ಸರ್ ನನಗೆ.
ಹ್ಮ್
ಆಮೇಲೆ ಅಲ್ಲಿ ನನಗೆ ಪ್ರಶಸ್ತಿಗೆ ಅರ್ಜಿ ಹಾಕಂದ್ರು, ನಾನು ಬೇಡ ಅಂತ ನಾನು ಸುಮ್ಮನೆ ಇದೆ.
ಹ್ಮ್ ಹ್ಮ್
ಆದರೂ ಕೂಡ ಒಬ್ರು ಏನಂದ್ರೆ ಅವ್ರಿಗೆ ಬರಲ್ಲ ಬಿಡ ಅಂತಂದರು.
ಹ್ಮ್
ಆದರೂ ಕೂಡ ನನಗೇನು ಬೇಜಾರಾಗಲಿಲ್ಲ.
ಹ್ಮ್
ಆದರೂ ಕೂಡ ಮತ್ತೆ ನಾನು ಮೇಲಾಗಿ ಸೇವಾದಳ ಒಂದು ಸಂಸ್ಥೆಯಿಂದ ನಾನು ಕೆಲಸವನ್ನು ಮಾಡಿದ್ದಾರೆ.
ಕೆಲಸ ಮಾಡಿದ್ರಿ. ಹ್ಮ್
ಆ ಸೇವೆ ಸೇವಾದಳದಲ್ಲಿರ್ತಕ್ಕಂಥ ಚಟುವಟಿಕೆಗಳನ್ನು ನನ್ನ ಮಕ್ಕಳಿಗೆ ಒಂದು ಐಟಮ್ಸ್ ಆದರೂ ಕಲಿಸ್ಬೇಕು ಅನ್ನೋ ಒಂದು ಮನೋಭಾವನೆ ಸರ್ ನನಗೆ.
ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲ ಸೇವೆಗಾಗಿ ಬಾಳು ಸೇವಾದಳ.
ಹ್ಮ್ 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 ಹ್ಮ್
ಹೀಗಾಗಿ ನಾನು ಆ ಸೇವೆ ಸೇವಾದಳದಲ್ಲಿ ಬಹಳ ಎಷ್ಟು ಸಾಧ್ಯ ಐತೆ ಅಷ್ಟು ಮಕ್ಕಳಿಗೂ ಆ ರಾಷ್ಟ್ರೀಯ ಮನೋಭಾವನೆ ಬೆಳೆಸೋದಾಗಲಿ, ಆ ಒಂದು ಸಹಮತವನ್ನು ಅವರ ಮಕ್ಕಳಲ್ಲಿ ತುಂಬೋದಾಗಲಿ, ಇವೆಲ್ಲ ಮಾಡ್ಕೊತ ಬಂದಿದೆ ಸರ್ ನಾನು.
ಹ್ಮ್ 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 ಹ್ಮ್
ಮತ್ತು ಮುಂದೆ ನಾನು ಈ ಮಲ್ಲಾಪುರ ಶಾಲೆಗೆ ಬಂದೆ ಸರ್. ನಾನು ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಹತ್ತರಲ್ಲಿ ಈ ಶಾಲೆಗೆ ಬಂದೆ ಸರ್ ನಾನು.
ಎಷ್ಟನೇ ಇಸ್ವಿ ಬಂದ್ರಿ? ಹ್ಮ್ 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 ಹ್ಮ್
ಸ್ವಲ್ಪ ಈ ಊರು ಏನೋ ಏನೋ ಹಂಗಂತ ಸ್ವಲ್ಪ ನನಗೆ ಕಿವಿ ಮೇಲೆ ಬಿತ್ತು.
ಸ್ವಲ್ಪ ಹ್ಮ್
ಆದರೂ ಕೂಡ ನಾನೇನು ಭಯ ಬೀಳಿಲ್ಲ.
ಹ್ಮ್
ಯಾಕಂದ್ರೆ ನಾನು ಅಷ್ಟು ಶಾಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ, ಅಷ್ಟು ಗಡಿ ಅಂಚಿನೊಳಗೆ ಕೆಲಸ ಮಾಡಿ ಬಂದೀನಿ, ನನಗಿಲ್ಲಿ ಮಾಡೋದು ನನಗೇನು ಇದಲ್ಲ ಅಂತೇಳಿ ಒಂದು ಸಂತೋಷದಿಂದ ಬಂದೆ ಸರ್ ನಾನು.
ಹ್ಮ್ ಹ್ಮ್ ಒಟ್ಟು ಸಾಮಾಜಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ತೀರಿ, ಮಕ್ಕಳ ಜೊತೆನೂ ಕೆಲಸ ಮಾಡ್ತೀರಿ.
ಪಾಲ್ಗೊಳ್ತೀನಿ ಸರ್ ನಾನು. ಮಕ್ಕಳ ಜೊತೆಯಲ್ಲಿ ಪಾಲ್ಗೊಳ್ಳೋದಂತೂ ನನಗೆ ಎಲ್ಲಿಲ್ಲದ ಸಂತೋಷ ಸರ್.
ಹ್ಮ್ ಹ್ಮ್ ಹ್ಮ್
ಏನ್ರಿ ಬಂದೆ ಸರ್ ನಾನು ಈ ಸೇವೆಯಲ್ಲಿ ಸ್ಟಾರ್ಟ್ ಮಾಡಿದೆ ಸರ್ ನಾನು. ಮತ್ತು ಇಲ್ಲಿ ಬಂದ ಮೇಲೆ ನನ್ನ ಎಲ್ಲ ಈ ಶಾಲಾ ವಾತಾವರಣಕ್ಕೆ ಹೊಂದ್ಕೊ ಒಂದು ತಿಂಗಳು ಒಪ್ಪತ್ತು ಹೋಯ್ತು ಸರ್.
ಹ್ಮ್
ಆದರೂ ಕೂಡ ಮತ್ತೆ ನನ್ನ ನನ್ನ ಸೀಮಿತವಾಗಿ ತರಗತಿ ಕೊಟ್ಟಿರ್ತಾರೆ, ಅಲ್ಲಾದರೂ ನಾನು ಅಡ್ಜಸ್ಟ್ ಆಗ್ಬೇಕು ಸರ್.
ಹ್ಮ್ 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 ಹ್ಮ್
ಅಲ್ಲಿ ಮಕ್ಕಳಿಗೆ ನಾನು ಇದಾಗಬೇಕು, ನೆಕ್ಸ್ಟ್ ಇರೋದು. ಮತ್ತು ಇಲ್ಲಿ ಕೂಡ ನಾನು ಅಲ್ಲಿ ನನ್ನ ಏನು ನಿಯಮವನ್ನು ಹಾಕೊಂಬಂದಿಲ್ಲ, ಸರಿಯಾದ ಸಮಯಕ್ಕೆ ಬರೋದಾಗಲಿ, ಮಕ್ಕಳಿಗೆ ಚಟುವಟಿಕೆಯಿಂದ ಕಲಿಸೋದಾಗಲಿ, ಅಥವಾ ಮಕ್ಕಳನ್ನು ಪ್ರೀತಿಯಿಂದ ಕಾಣೋದಾಗಲಿ, ಮತ್ತು ಶಾಲೆ ಬಿಟ್ಟ ಮಕ್ಕಳನ್ನ, ಇದೊಂದು ವಿಶೇಷ ಸರ್, ಯಾವುದೇ ಶಾಲೆ ಮಕ್ ಮಕ್ಕಳು ಶಾಲೆ ಬಿಟ್ಟಂದ್ರೆ ಅದು ಮನೆಗೆ ಹೋಗಿ ಕರ್ಕೊಂಬರೋ ಜವಾಬ್ದಾರಿ ನಾನು ಸರ್.
ಹ್ಮ್ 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 ನೀವೆಲ್ಲೆಲ್ಲಿ ಕೆಲಸ
ಆ ಮಗು ಇವತ್ತು ಎಲ್ಲ ಇದು ನನಗೆ ಮಾತ್ರ ಬಹಳ ಬಹಳ ಇದೆ ಸರ್ ನನಗೆ.
ಹ್ಮ್ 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 ಹ್ಮ್
ಯಾಕ ಆ ಮಗು ನನಗೆ ತರಗತಿ ಬಿಡ್ತು ಅಂತಂದ್ರೆ ನನಗೂ ಒಂದು ನೋವು, ಮಗುಗೂ ಒಂದು ಹಿಂದೆ ಉಳಿತೈತೆ ಸರ್.
ನೋವು. ಹ್ಮ್ ಹ್ಮ್
ಅದಕ್ಕೆ ಹೀಗಾಗಿ ಅದು ನಾನು ಎಷ್ಟೊತ್ತಿದ್ರು ಕಲೀಲಿ ಕಲೀದಿರಲಿ ಮಗು ಬಂದು ಶಾಲೆಗೆ ಕುಂದಿರ್ಬೇಕು ಸರ್. ಇದು ಒಂದು ನನಗೆ ಭಾಳ ಇದೆ ಸರ್.
ಹ್ಮ್ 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 ಹ್ಮ್
ನನಗೆ ಇಲಾಖೆ ನನಗೆ ಹೇಳೈತೆ ಅಂತ ತಿಳ್ಕೊಳ್ಳಿ ಅಥವಾ ನನ್ನ ಸ್ವ ಇಚ್ಛೆಯಿಂದ ಆಗಲಿ ಸರ್, ಈ ಒಂದು ನಾನು ಕೆಲಸ ಮಾಡ್ಕೊಂಡು ಬಂದೆ ಸರ್.
ಹ್ಮ್ ಹ್ಮ್ ಹ್ಮ್
ಮುಂದೆ ನಾನು ಈ ಒಂದು ಸ್ಕೌಟ್ ಗೈಡ್ನೊಳಗೆ ನಮ್ಮ ಟೀಚರ್ ಒಬ್ರು ಇಲ್ಲಿದ್ದರೆ, ಇಲ್ಲ ನೀವು ಸೇವಾದಳದ ಜೊತೆಯಲ್ಲಿ ಸ್ಕೌಟ್ ಗೈಡ್ ಮಾಡಿರಿ, ನೀವು ಮಕ್ಕಳಲ್ಲಿ ನೀವು ಭಾಳ ಆಸಕ್ತಿಯಿಂದ ಮಾಡ್ತಿರ್ತೀರಿ, ಈಗ ಇದು ನಿಮಗೆ ಬೇಕೇ ಬೇಕು ಅಂತ ಒಂದು ಟ್ರೈನಿಂಗ್ ಕೊಡಿಸಿದೆ ಸರ್.
ಹ್ಮ್ ಆಸಕ್ತಿ ಆಸಕ್ತಿ. ಹ್ಮ್ ಹ್ಮ್
ಆ ಅದರಲ್ಲಿ ಸ್ಕೌಟ್ ಗೈಡ್ನಲ್ಲಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಮಾಡಿದ್ರು ಕೂಡ ಒಂದು ಐದಾರು ಚಟುವಟಿಕೆಗಳನ್ನು ಮಕ್ಕಳಿಗೆ ಮಾಡಿಸುವಂಥ ಮನೋಭಾವ ಸರ್ ನಮ್ಮದು. ಮತ್ತು ಮೇಲಾಗಿ ಮಕ್ಕಳಿಗೆ ಯೋಗಾಸನ, ಯಾ ಕವಾಯತು, ನಾನು ಪಿ ಟೀಚರ್ ಅಲ್ಲಂದ್ರೂ ಕೂಡ ನಾನು ಮಾಡುವಂಥ ಮನೋಧೈರ್ಯ ಸರ್.
ಹ್ಮ್ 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 ಓಕೆ ಸರ್.
ನನಗೆ ಎಷ್ಟು ಸಾಧ್ಯ ಇದೆ ಅಷ್ಟೇ, ನನಗೆ ಏನು ಐಟಮ್ಸ್ ಬರುವಂಥವನ್ನ ಮಕ್ಕಳ ಮುಂದೆ ಮಾಡಿ ತೋರಿಸ್ತಾ ಕೆಲಸ ಮಾಡ್ತಾರೆ ಸರ್ ನಾನು.
ಹ್ಮ್
ಏನು ಮತ್ತು ಇದು ಅಲ್ಲದೆ ಶ ನಮ್ಮ ಇಲಾಖೆಯಿಂದ ಏನೋ ಚಟುವಟಿಕೆಗಳು ಬಂದ್ರೆ ನಾನಂತೂ ಕಂಪಲ್ಸರಿ ಶಿರಸ ವಹಿಸಿ ಮಾಡುವಂಥ ವ್ಯಕ್ತಿ ಸರ್ ನಾನು.
ಮತ್ತು ಹ್ಮ್ ಹ್ಮ್ Okay sir. Okay.
ಎಷ್ಟು ಸಹ ಇಲಾಖೆಯಿಂದ ಯಾವುದೇ ಕೆಲಸ ಬರಲಿ, ಅದು ಎಷ್ಟು ಸಾಧ್ಯತೆ ನನ್ನ ಹೆಸರಲ್ಲೇ ಬಂತ ನಾನು ಹೋಗಿ ಮಾಡೋದು.
ಹ್ಮ್
ನಾನು ಟ್ರೈನಿಂಗ್ ಬರಲಿ, ಮೀಟಿಂಗ್ ಬರಲಿ, ಇನ್ನೊಂದು ಯಾವುದೋ ಸಭೆ ಬರಲಿ, ಪ್ರಥಮವಾಗಿ ಹೋಗಿ ಕುಂದ್ರದು ನನಗೆ ಕೆಲಸ ಸರ್ ನನಗೆ.
ಹ್ಮ್ ಹ್ಮ್ ಸರ್, ಇನ್ನೊಂದು, ತಾವು ಜನಪದದಲ್ಲಿ ಭಾಳಷ್ಟು ಸಾಧನೆ ಮಾಡಿದಿರಿ ಅಂತ ಕೇಳಿದ್ವಿ, ಇದು ನಿಜನಾ?
ಸರಿ ಸರ್.
ಹ್ಮ್
ಈಗ ನನಗೆ ಮೊದಲಿಂದ ನಾನು ಚಿಕ್ಕವನಿದ್ದಾಗಲೇ ಸ್ವಲ್ಪ ಈ ನೃತ್ಯ ಗೀತ್ಯ ಮಾಡೋದು ನನಗೆ ಭಾಳ ಹವ್ಯಾಸ ಸರ.
ಹ್ಮ್ ಹ್ಮ್ ಸಾಂಸ್ಕೃತಿಕ.
ಆದರೆ ಆ ಕೋಲಾರ ಜಿಲ್ಲೆಯಲ್ಲಿ ಅದನ್ನು ಸ್ವಲ್ಪ ಅದನ್ನು ಮರ್ತೋಗಿದ್ದೆ, ಮಕ್ಕಳಿಗೆ ಮಾಡಿಸ್ತಿದ್ದೆ, ಅದು ನಾನು ಭಾಗವಹಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಜನ ಶಿಕ್ಷಕರು ನನಗೆ ಹೊಂದಾಣಿಕೆ ಆಗಲಿಲ್ಲ ಸರ್.
ಹ್ಮ್ ಹ್ಮ್
ಆದರೆ ಅದೇ ಈ ನಮ್ಮ ಮಲ್ಲಾಪುರ ಶಾಲೆಗೆ ಬಂದಮೇಲೆ ನಮ್ಮ ಸಿಬ್ಬಂದಿ ಅವರು ಇಲ್ಲೆಲ್ಲ ನಮ್ಮ ಸರ್ ಇದ್ದಾರಲ್ಲ, ಇವರೆಲ್ಲರೂ ಕೂಡಿ ಒಂದು ಜಾನಪದ ತಂಡವನ್ನು ನಮ್ಮ ಸರ್ಕಾರಿ ನೌಕರ ಕ್ರೀಡಾಕೂಟದಲ್ಲಿ ಭಾಗವಹಿಸೋಣ ಅಂತ ತಿಳ್ಕೊಂಡು ಪ್ರತಿ ವರ್ಷ ಸರ್, ಪ್ರತಿ ವರ್ಷ ಒಂದು ಜಾನಪದ ನೃತ್ಯ, ಜಾನಪದ ಗೀತೆ, ಒಂದು ನಾಟಕ ಆಗಲಿ ಯಾವ್ದಾರ ಆಗಲಿ ಒಂದು ಮಾಡೋದು ನನ್ನೊಂದು ಹವ್ಯಾಸ ಸರ್.
ಹ್ಮ್ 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 ಹ್ಮ್
ನನಗೆ ನನಗೆ ಏನೂ ಇಲ್ಲ ಅಂದ್ರೆ ಒಟ್ಟು ನಾನು ಭಾಗವಹಿಸಲೇಬೇಕು ಸರ್ ನಾನು.
ಹ್ಮ್ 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 ಹ್ಮ್
ಇಂಥ ಒಂದು ನನಗೆ ಆಸೆ ಸರ್.
ಓಕೆ ಸರ್. ಹ್ಮ್
ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ನಾವು ಸರ್ಕಾರಿ ನೌಕರ ಕ್ರೀಡಾಕೂಟದೊಳಗೆ ಭಾಗವಹಿಸಿದ್ವಿ ಸರ್.
ಹ್ಮ್
ಪ್ರಥಮವಾಗಿ ಒಂದು ಸಲ ನಾನು ಬಳ್ಳಾರಿಗೆ ಹೋಗಿದ್ದೆ ಸರ್. ನಾನು ನಮ್ಮ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂತು, ಆದರೂ ಕೂಡ ಸ್ವಲ್ಪ ಏನು ವೇಷಭೂಷಣದೊಳಗೆ ನಮ್ಮನ್ನು ರಿಜೆಕ್ಟ್ ಮಾಡಿದರು.
ಹ್ಮ್ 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 ಹ್ಮ್
ಮತ್ತು ನೆಕ್ಸ್ಟ್ ನಾಟಕ ತೊಗೊಂಡು ಹೋದ್ವಿ ಸರ್. ನಾಟಕದಲ್ಲಿ ಒಂದು ಕರಿಯನ್ ಪಾತ್ರ ವಹಿಸಿದ್ದೆ ಸರ್ ನಾನು. ಇದು ನಿಮ್ಗೆ ಚೆನ್ನಾಗಿ ಒಪ್ಪುತ್ತಂತೆ ಕರಿಯನ್ ಪಾತ್ರ ಕೊಡಿ ಸರ, ಮಾಡಿದ್ವಿ ಸರ್.
ಹ್ಮ್
ಅದು ಅಲ್ಲಿ ಬರಲ್ಲ.
ಹ್ಮ್
ಮೂರನೇ ಸರಿಗಾರ ಏನಾರು ಮಾಡಿ ನಾವು ಮಾಡೋಣ ತಿಳ್ಕೊಂಡು ಸಾಕಷ್ಟು ಅದರಲ್ಲಿ ಎಲ್ಲರೂ ತಲ್ಲೀನರಾಗಿ ವೇಷಭೂಷಣಗಳನ್ನು ಖರ್ಚು ಮಾಡಿ ತೊಗೊಂಡು ಹೋಗಿ ಧಾರವಾಡಕ್ಕೆ ಹೋದ್ವಿ ಸರ್.
ಹ್ಮ್ ಹ್ಮ್
ಜಾನಪದ ಗೀತೆಯನ್ನು ತೊಗೊಂಡು ಇಲ್ಲಿ ಪ್ರಥಮವಾಗಿ ಬಂದಿದೆ ಸರ್ ಧಾರವಾಡ ಗದಗ ಜಿಲ್ಲೆಯಲ್ಲಿ.
ಹ್ಮ್ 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 ಹ್ಮ್
ಧಾರವಾಡದಲ್ಲಿ ಹೋದಾಗ ತೃತೀಯ ಸ್ಥಾನ ಬಂತು ಸರ್. ಅದು ತೃತೀಯ ಸ್ಥಾನ ಒಂದು ತೃಪ್ತಿ ತೃಪ್ತಿ ಅನಿಸ್ತು.
ಹ್ಮ್ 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 ಹ್ಮ್
ಈ ಎರಡು ವರ್ಷ ಮೂರು ವರ್ಷ ನಾವು ಮಾಡಿದ್ರು ಕೂಡ ಇದೊಂದು ನಮಗೆ ಮೆಟ್ಲು ಸಿಕ್ಕಿದೆ ಅಂತ ತಿಳ್ಕೊಂಡು.
ಹ್ಮ್ ಸರಿ ಸರ್.
ಮತ್ತೆ ನೆಕ್ಸ್ಟ್ ವರ್ಷ ನಾವು ಏನಾರ ಮಾಡಿ ಒಟ್ಟು ಎದ್ರಾಗರಲ್ಲಿ ನಮ್ಮ ಒಂದು ರೋಣ ತಾಲೂಕಿನ ಒಂದು ಪ್ರಶಸ್ತಿಯನ್ನು ತರಲೇಬೇಕು ಅನ್ನುವಂಥ ಎಲ್ಲರೂ ಒಂದು ಪಣ ತೊಟ್ಟಿ ಸರ್.
ಹೆಸರು ಉಳಿಬೇಕು, ಶಾಲೆ ಹೆಸರು.
ನಾನು ಒಬ್ಬನೇ ಅಂತಲ್ಲ, ಎಲ್ಲರೂ ಸರ್, ನಮ್ಮ ಕಲಾ ತಂಡದವರು, ನಮ್ಮ ಸರ್ಗ ನಮ್ಮ ಟೀಚರ್ ಸಂಘದ ಅಧ್ಯಕ್ಷರಲ್ಲಿ, ನೌಕ ನೌಕರ ಸಂಘ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ಎಲ್ಲರೂ ಭಾಳ ಇದು ಮಾಡಿದ್ರು ಸರ್.
ಹ್ಞೂ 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 ಹ್ಞೂ
ಆಯಿತು ಅಂತ ತಿಳ್ಕೊಂಡು ನಾವು ಒಂದು ಜನಪದ ಗೀತೆಯನ್ನು ತೊಗೊಂಡು ಹೋಗಿದ್ವಿ ಸರ್. ಗದಗ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬಂತು.
ಹ್ಞೂ
ನೆಕ್ಸ್ಟ್ ದಾವಣಗೆರೆಯಲ್ಲಿ ರಾಜ್ಯ ಮಟ್ಟದಿತ್ತು ಸರ್.
ಹ್ಞೂ ಹ್ಞೂ
ಅದು ಏನು ಒಟ್ಟು ಸರ್, ಎಷ್ಟೊಂದು ವೇಷಭೂಷಣಗಳು ಮಾಡಿದ್ವಿ ಸರ್, ಅಷ್ಟೊಂದು ನಾವು ಒಂದು ವೆಚ್ಚ ಮಾಡಿ ಮಾಡಿದ್ವಿ ಸರ್.
ಉತ್ಸಾಹ. ಹ್ಞೂ ಹ್ಞೂ
ಅದು ಅಲ್ಲಿ ನಾವು ಆಡಿ ಸರ್, ಆಡಿದೆ ಪ್ರಥಮ ಸ್ಥಾನ ಗದಗ ಜಿಲ್ಲೆ ಅಂತ ಪ್ರಥಮವಾಗಿ ಕೂಗಿದ್ರು ಸರ್. ನನಗೆ ಎಲ್ಲಿಲ್ಲದ ಸಂತೋಷ ಅದು, ಎಂಥ ಖುಷಿ ಅಂದ್ರೆ ಸರ್, ಇಲ್ಲಿವರೆಗೆ ನಾವು ಇಷ್ಟು ಭಾಗವಹಿಸಿದ್ವಲ್ಲ, ಎಲ್ಲ ಸಾರ್ಥಕ ಆಯ್ತು, ನಮ್ಮ ಜೀವನನ ನಮ್ಮ ಸರ್ವಿಸನ್ನೇ ಸಾರ್ಥಕ ಆಯ್ತು ಅನ್ನುವಂಥ ಮನೋಭಾವನೆ ಆಯ್ತು ಸರ್ ನನಗೆ.
ಹ್ಞೂ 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 ಕರೆಕ್ಟ್. ಸರಿ ಸರ್.
ಏನ್ರಿ
ಸರ್, ತಮಗೆ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂತು. ಇದಕ್ಕೆ ನಿಮಗೆ ನಿಮ್ಮ ಸಿಬ್ಬಂದಿಯವರ ಸಹಕಾರ ಮತ್ತು ಪಾಲಕರ ಸಹಕಾರ, ಮಕ್ಕಳ ಸಹಕಾರ ಹೆಂಗಿತ್ತು?
ಸರ, ಈ ನನಗೆ ಪ್ರಶಸ್ತಿ ನಾನು ತೊಗೊಂಡೇನಿ ಅನ್ನೋದಕ್ಕಿಂತ ಪ್ರಥಮವಾಗಿ ಮಕ್ಕಳಿಂದ ನನಗೊಂದು ಉಸಿರು ಸರ್, ಮಕ್ಕಳ ಉಸಿರೇ ನನಗೆ ಉಸಿರು.
ಹ್ಞೂ ಮಕ್ಕಳದ್ದು. ಹ್ಞೂ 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 ಹ್ಞೂ
ನೆಕ್ಸ್ಟ್ ನಮ್ಮ ಸಿಬ್ಬಂದಿಗಳು ಸರ್, ನನಗೆ ಯಾವಾಗಲೂ ನಮ್ಮ ಸರ್ ಅಂತೂ ನನಗೆ ಕೆಂಚಂಗೂರು ಸರ್ ಇರಲಿ, ಅವ್ರು ಏನೂ ಮಾಡದಿದ್ದು ನಮ್ಮ ಪಕ್ಕದಲ್ಲಿ ಇರಲಿ, ಯಾವುದೇ ಕಾರ್ಯಕ್ರಮ ಇಲ್ಲ ಅದು ಇರಲೇಬೇಕು ಅನ್ನುವಂಥ ಮನೋಭಾವನೆ ಸರ್.
ಹ್ಞೂ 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 ಹ್ಞೂ
ಮತ್ತು ಇನ್ನು ಸರ್ ಊರೊಳಗೆ ಪಾಲಕರು ಕೂಡ ಮತ್ತು ನನ್ನ ಬಗ್ಗೆ ಭಾಳ ಒಂದು ಗೌರವ ಇಟ್ಕೊಂಡಿದೆ ಸರ್.
ಹ್ಞೂ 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 ಹ್ಞೂ
ಏನ್ರಿ ಯಾವುದೇ ತಲೆ ನನ್ನ ಮಕ್ಕಳಿಗೆ ಪಾಠ ಹೇಳೋದಿರ್ಬೋದು, ಹೋಗಿ ಕರ್ಕೊಂಬರೋದಿರ್ಬೋದು, ಅವ್ರ ಜೊತೆ ಒಡನಾಟ ಇರ್ಬೋದು, ಎಸ್ ಡಿ ಎಮ್ ಸಿ ಅವ್ರ ಜೊತೆಯಲ್ಲಿ ಒಡನಾಟ ಇರ್ಬೋದು ಸರ್.
ಹ್ಞೂ ಹ್ಞೂ
ನಾನು ಅಷ್ಟೊಂದು ಒಂದು ವ್ಯವಸ್ಥಿತವಾಗಿ ಇರುವಂಥ ವ್ಯಕ್ತಿ ಸರ್ ನಾನು. ಮತ್ತು ಇದು ಅಲ್ಲದೆ ಸರ್, ನಾನು ನಮ್ಮ ಊರೊಳಗೆ ಯಾವುದೇ ಸಾಮಾಜಿಕ ಕಾರ್ಯ ನಡೀಲಿ, ಧಾರ್ಮಿಕ ಕಾರ್ಯ ನಡೀಲಿ, ಅದರೊಳಗೆ ನಾನು ಕಂಪಲ್ಸರಿ ಭಾಗವಹಿಸೋದು ಸರ್.
ಓಕೆ ಓಕೆ. ಹ್ಞೂ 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 ಹ್ಞೂ
ಯಾವುದೇ ಇವತ್ತೊಂದು ರಕ್ತದಾನ ಶಿಬಿರ ಇರ್ಬೋದು, ಸಾಕ್ಷರತಾ ಇದು ಒಂದು ಕಾರ್ಯಕ್ರಮ ಇರ್ಬೋದು, ಧರ್ಮಸ್ಥ ಧಾರ್ಮಿಕ ಕಾರ್ಯ ಯಾವ ದೇವಸ್ಥಾನ ಇದ್ರೂ ಅಲ್ಲಿ ನಾನು ಪ್ರಥಮವಾಗಿ ನನಗೆ ನನ್ನ ಶಾಲೆ ಅವಧಿ ಹೊರತುಪಡಿಸಿ ಶಾಲೆ ಅವಧಿ ಹೊರತುಪಡಿಸಿ ನಾನು ಅಲ್ಲಿ ಕೆಲಸ ಮಾಡೋದು ಸರ್.
ಹ್ಞೂ ಪರಿಸರ ಪರಿಸರದ ಬಗ್ಗೆ ಇರ್ಬೋದು. ಹ್ಞೂ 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 ಹ್ಞೂ
ಸಮಾಜದೊಳಗೆ ಯಾವುದೇ ಕೆಲಸ ಇರಲಿ ನಾನು ಇಷ್ಟೊಂದು ಮಾಡ್ಕೊಂಡು ಬಂದೆ ಸರ್.
ಹ್ಞೂ ಸರ್, ಈಗ ನಿಮಗೆ ಪ್ರಶಸ್ತಿ ಬಂದಿದ್ದು ತೃಪ್ತಿಕರ ಮತ್ತು ತಂದಿದೆಯಾ? ಇನ್ನು ಜವಾಬ್ದಾರಿಗಳನ್ನು ಹೆಚ್ಚಿಗೆ ಮಾಡ್ತಾ?
ಸರ್, ನನಗೆ ಪ್ರ ಪ್ರಸಕ್ತಿ ಭಾಳ ತೃಪ್ತಿ ತಂದಿ ಸರ.
ಹ್ಞೂ
ಇಲಾಖೆಯ ಸಮಾಜ ನನ್ನ ಮೇಲೆ ಬಹಳ ಬಹಳ ಒಂದು ಜ ಜವಾಬ್ದಾರಿಯನ್ನು ಹೊರಿಸಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಜವಾಬ್ದಾರಿಗೆ ನಾನು ಭಾಳ ಚಿರಋಣಿಯಾಗಿ ಸರ್ ಕೊನೆಯವರೆಗೂ ನನ್ನ ಸೇವೆಯನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡಿ ಆ ಒಂದು ಋಣವನ್ನು ತೀರಿಸುವಂಥ ಮನೋಭಾವನೆಯನ್ನು ನಾನು ಹೊಂದ್ಕೊಂಡೆ ಸರ್.
ಹ್ಞೂ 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 Okay sir. Sir, ನೀವು ಲಾಕ್ಡೌನ್ ಸಮಯದಲ್ಲಿ ಮಕ್ಕಳಿಗೆ ವಿಶೇಷವಾದಂಥ ಒಂದು ತರಗತಿಗಳನ್ನು ಆರಂಭ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ರಿ. ಅದು ಏನು ಪ್ಲ್ಯಾನ್ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಒಂದು ವಿದ್ಯಾಗಮ ಅಂತ ಹೇಳಿ ಲಾಕ್ಡೌನಲ್ಲಿ ಒಂದು ವಿದ್ಯಾಗಮ ಅಂತ ಒಂದು ಯೋಜನೆ ಬಂತು ಸರ್ ನಮ್ಮ ಇಲಾಖೆಯವರು.
ಹ್ಞೂ
ಆ ವಿದ್ಯಾಗಮದಲ್ಲಿ ಮಕ್ಕಳಿಗೆ ಪಾಟಿ ಪೆನ್ಸಿಲ್ ಇರ್ತಿರೋದಿಲ್ಲ, ಪೆನ್ ಇರ್ತಿರಲಿಲ್ಲ.
ಹ್ಞೂ
ಕನಿಷ್ಠ ಅತಿ ಸ್ವಲ್ಪ ಹಿಂದುಳಿದ ಮಕ್ಕಳಿಗೆ ಅಥವಾ ಬಡಜನ ಮಕ್ಕಳಿಗೆ ನಾನು ಈ ಕಾಗುಣಿತಾಕ್ಷರ ಬುಕ್ಕನ್ನು, ಮೂಲಾಕ್ಷರ ಬುಕ್ಗಳನ್ನು ನಾನು ಸ್ವತಃ ನಾನೇ ತೊಗೊಂಬಂದು ಆ ಮಕ್ಕಳಿಗೆ ಹಂಚಿ ಪೆನ್ಸಿಲ್ಲು ಮತ್ತು ಕಾಪಿ ರೈಟಿಂಗ್ ಬುಕ್ಕನ್ನು ನಾನು ಕೊಟ್ಟು ಮಕ್ಕಳಿಗೆ ಬರವಣಿಗೆ ಮಾಡಿಸಿದ್ದೀನಿ ಸರ್.
ಹ್ಮ್ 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 ಹ್ಮ್
ಅಂದರೆ ಮತ್ತು ಏನೆಲ್ಲ ಲಾಕ್ಡೌನ್ ಸಮಯದಲ್ಲಿ ನಾವು ಈ ರೋಗಿಗಳಿಗೆ ಕೊಳಚೆ ಪ್ರದೇಶದಲ್ಲಿ ಆಹಾರದ ಆಹಾರ ಪೊಟ್ಟಣಗಳನ್ನು ಕೂಡ ನೀಡಿದ್ವಿ ಸರ್. ಆಹಾರ, ನೀರು.
ಹ್ಮ್.
ಎಸ್ ಬಿ ಅಮರ್ನಾಥ್ ಇಲ್ಲಿ ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. G H P S Mallapur ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಸಹಪಾಠಿಗಳಾದ ನನ್ನ ಸಹೋದ್ಯೋಗಿಯಾದಂತಹ ಶ್ರೀ ಶ್ರೀಯುತ ಎಂ ಬಿ ಕೆಂಚನಗೌಡ ಗುರುಗಳು ನಲಿಕಲಿ ವರ್ಗವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ನಾನು ಕೂಡ ನಲಿಕಲಿ ವರ್ಗವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಅವರು ಮಕ್ಕಳೊಂದಿಗೆ ತೊಡಗಿ ಎಲ್ಲ ಸಮಯಕ್ಕನುಸಾರವಾಗಿ ಯಾವ ರೀತಿ ಪಾಠ ಬೋಧನೆ ಮಾಡಬೇಕು ಆ ರೀತಿ ಪಾಠ ಬೋಧನೆಯನ್ನು ಮಾಡ್ತಾರೆ. ಯಾವ ವಿಷಯ ಯಾವಾಗ ಮಾಡಬೇಕು ಅದೇ ರೀತಿಯಾಗಿ ಮಾಡ್ತಾರೆ. ಅದೇ ರೀತಿ ಚಟುವಟಿಕೆಯಿಂದ ಎಲ್ಲ ಮಕ್ಕಳನ್ನು ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಾರೆ. ಅಲ್ಲದೇ ಶಿಸ್ತು ಮತ್ತು ಸಂಯಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಶಿಸ್ತು ಅವರಲ್ಲಿ ಅವರು ಸ್ಕೌಟ್ ಮತ್ತು ಗೈಡ್ ಈ ಒಂದು ಟ್ರೂಪಿನ ಕ್ಯಾಪ್ಟನ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೇ ರೀತಿಯಾಗಿ ಪ್ರಾರ್ಥನಾ ಸಮಯದೊಳಗೆ ಶಿಸ್ತಿಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ. ಇವೆಲ್ಲ ರಂಗದೊಳಗೂ ಅವರು ಕಲಾ ರಂಗದೊಳಗೂ ಕೂಡ ಅವರು ತಮ್ಮ ಒಂದು ನೈಪುಣ್ಯತೆಯನ್ನು ತೋರ್ಪಡಿಸ್ಯಾರ. ಆದ್ದರಿಂದ ಅವರಿಗೆ ಈ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದ್ದು ನಮಗೆ ಬಹಳ ಸಂತೋಷದಾಯಕವಾಗಿದೆ. ಜೀವನಕ್ಕೂ ಇನ್ನೂ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಲಿ ಅಂತೇಳಿ ನಾನು ಅವರಿಗೆ ಹಾರೈಸ್ತೀನಿ.
ನನ್ನ ಆತ್ಮೀಯ ಸದಸ್ಯರಿರ್ತಕ್ಕಂಥ ಎಂ ಬಿ ಕೆಂಚನಗೌಡರು ಒಳ್ಳೆಯ ಕೆಲಸಗಾರರು ಹಾಗೂ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ನಮ್ಮಲ್ಲಿ.
ಜೋರು.
ಮತ್ತು ಬೆಳಗ್ಗೆ ದೌಡ ಬರ್ತಾರೆ ಅವರು. ಮತ್ತು ಅವರು ಆಗಲೇ ಕ್ರೀಡೆ ಮತ್ತು ಅವರೆಲ್ಲ ಭಾಗವಹಿಸಿ ನಮ್ಮ ಶಾಲೆಯನ್ನು ಅಭಿವೃದ್ಧಿಯ ಪತಾಕೆಯಲ್ಲಿ ಅವರು ಒಯ್ತಾ ಇದ್ದಾರೆ. ಮತ್ತು ಅವರು ಜಾನಪದ ಕಲೆಯಲ್ಲಿ ದೆಹಲಿ ಮಟ್ಟ ಹೋಗಿ ಪ್ರಶಸ್ತಿಯನ್ನು ಕೂಡ ಅವರು ಪಡೆದುಕೊಂಡು ಬಂದಿದ್ದಾರೆ. ಅವ್ರಿಗೆ ಇನ್ನಷ್ಟು ಅವರಿಗೆ ಒಳ್ಳೆಯದು ಮಾಡಿ ದೇವರು ಅಂತೇಳಿ ಈ ಎರಡು ಮಾತು ಹೇಳಿ ಮುಗಿಸ್ತೇನೆ.
ಪ್ರವೀಣ್ ಕುಮಾರ್ ಅವಲಕ್ನವ್ರು ಅಂತೇಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಾಪುರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಒಂದು ಕುಟುಂಬದಂತೆ ಇರತಕ್ಕಂತಹ ಶಾಲೆಯಲ್ಲಿ ನಾನು ಕೆಲಸ ಮಾಡಲಿಕ್ಕೆ ಬಯಸ್ತಾ ಇದ್ದೆ, ಅದು ನನಗೆ ಒದಗಿದೆ ಅಂತಕ್ಕಂಥ ಹೇಳೋದಕ್ಕೆ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸಿಬ್ಬಂದಿ ವರ್ಗ ಹೇಗಿದೆ ಅಂತಂದ್ರೆ ಕುಟುಂಬದ ಹಿರಿಯ ಸದಸ್ಯರಂತೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಸೊ ಅಂತ ವ್ಯಕ್ತಿತ್ವಗಳಲ್ಲೇ ಅದ್ಭುತ ವ್ಯಕ್ತಿತ್ವ ಅಂದ್ರೆ ಶ್ರೀಯುತ ಎಂ ಬಿ ಕೆಂಚುಮೂರ್ ಸರ್. ಆ ವ್ಯಕ್ತಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಶಸ್ತಿ ಅವರನ್ನು ಅರಿಸಿಕೊಂಡು ಬಂದಿದೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಆ ಪ್ರಶಸ್ತಿಯನ್ನು ಪಡಿಬೇಕಾದ್ರೆ ಯೋಗ ಮತ್ತು ಯೋಗ್ಯತೆ ಎರಡೂ ಇರಬೇಕು. ಆ ವ್ಯಕ್ತಿತ್ವವನ್ನ ಶ್ರೀಯುತ ಎಂ ಬಿ ಕೆಂಚನಗೌಡ ಸರ್ ಹೊಂದಿದ್ದಾರೆ. ಅವರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟಿದ್ದು ಸ್ವತಃ ವೈಯಕ್ತಿಕವಾಗಿ ನಾವೆಲ್ಲರೂ ಪಡ್ಕೊಂಡಿದ್ದೀವಿ ಅನ್ನುವಂಥ ಒಂದು ಭಾವನೆಯನ್ನು ಹೇಳಿಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರು ಯಾವಾಗಲೂ ಸದಾ ಕ್ರಿಯಾಶೀಲರು, ಮುತ್ಸದ್ದಿಗಳು, ಮಕ್ಕಳ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ಹೊಂದಿರತಕ್ಕಂತಹ ವಿಶೇಷ ವ್ಯಕ್ತಿತ್ವ ಆ ಒಂದು ಎಂ ಬಿ ಕೆಂಚನಗೌಡ ಸರ್. ಅವರಿಗೆ ಪ್ರಶಸ್ತಿ ಸಿಕ್ಕಿದ್ದು ನಿಜವಾಗ್ಲೂ ಶೋಭೆ ತರ್ತಕ್ಕಂಥ ವಿಚಾರ ಅಂತ ಹೇಳ್ತಾ, ಆ ವ್ಯಕ್ತಿ ಸದಾಕಾಲ ಹೀಗೆ ಅಸನ್ಮಯಿಯಾಗಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಸದಾಕಾಲ ಶ್ರಮಿಸಿ ಮತ್ತಷ್ಟು ಮಗದಷ್ಟು ಅವರಿಗೆ ಪ್ರಶಸ್ತಿಗಳು ಅರಸಿಕೊಂಡು ಬರಲಿ ಅಂತ ಹೃದಯಪೂರ್ವಕವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. Thank you so much.